ಕಣ್ಣು ಹಾಯಿಸಿದ ಕಡೆಯೆಲ್ಲ ಹಚ್ಚ ಹಸಿರಿನ ಗಿಡಮರಗಳು, ಕಿವಿಗೆ ಇಂಪು ನೀಡುವ ಹಕ್ಕಿಗಳ ಚಿಲಿಪಿಲಿ, ಆಹ್ಲಾದಕರ ಎನಿಸುವಂಥ ವಾತಾವರಣ. ಇಂಥ ಸುಂದರ ಪರಿಸರದ ನಡುವೆ ಕಳೆದ 75 ವರ್ಷಗಳಿಂದ ಸಾವಿರಾರು ವಿದ್ಯಾರ್ಥಿಗಳಿಗೆ ಅಕ್ಷರ ಕಲಿಸುತ್ತಾ ಬಂದಿದೆ ಈ ಪುಟ್ಟ ಶಾಲೆ. ಆದರೆ ಈ ಶಾಲೆಯ ಈಗಿನ ಪರಿಸ್ಥಿತಿ ನೋಡಿದರೆ ಎಂಥವರಿಗೂ ಕನಿಕರ ತರಿಸುತ್ತೆ. ಶಾಲೆಯ ಸುತ್ತಮುತ್ತಲಿನ ವಾತಾವರಣವೇನೋ ಸುಂದರವಾಗೇ ಇದೆ. ಆದರೆ ಶಾಲೆಯ ಒಳಹೊಕ್ಕು ನೋಡಿದರೆ ಶಿಕ್ಷಣ ಇಲಾಖೆಯ ನಿರ್ಲಕ್ಷ್ಯ ಕಣ್ಣಿಗೆ ರಾಚುತ್ತದೆ. ತಿಪ್ಪೆಗುಂಡಿಯಂತಾಗಿರುವ ಕೊಠಡಿಗಳು, ಸುಣ್ಣ ಬಣ್ಣ ಕಾಣದ ಗೋಡೆಗಳು, ಸೋರುತ್ತಿರುವ ಮಾಳಿಗೆ, ಇದ್ದೂ ಇಲ್ಲದಂತಾಗಿರುವ ಶೌಚಾಲಯ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರ ತವರು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಆನಂದಪುರಂ ಹೋಬಳಿಯ ಬಸ್ ತಂಗುದಾಣ ಹಿಂಭಾಗದಲ್ಲಿ ಇರುವ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯ ದುಸ್ಥಿತಿ ಇದು. ಈ ಶಾಲೆ ಪ್ರಾರಂಭವಾದದ್ದು 1949ರಲ್ಲಿ. ಅಂಗನವಾಡಿ ಕೇಂದ್ರ, ಉರ್ದು ಮತ್ತು ಕನ್ನಡ ಪ್ರಾಥಮಿಕ ಶಾಲೆಗಳು ಇಲ್ಲಿ ಇದ್ದವು. ಇಲ್ಲಿರುವ ಕನ್ನಡ ಶಾಲೆಯನ್ನ ಸಮೀಪದ ಪಬ್ಲಿಕ್ ಶಾಲೆಗೆ ವಿಲೀನ ಮಾಡಿದ್ರಿಂದ ಈಗ ಉರ್ದು ಶಾಲೆ ಮಾತ್ರ ಉಳಿದುಕೊಂಡಿದೆ. 2019ರವರೆಗೂ ಚೆನ್ನಾಗೇ ನಡೆದುಕೊಂಡು ಬಂದಿದ್ದ ಈ ಶಾಲೆಯಲ್ಲಿ ಕೋವಿಡ್ ನಂತರ ದಾಖಲಾತಿ ಕುಸಿಯುತ್ತಾ ಬಂದಿದೆ. ಸದ್ಯ 1ರಿಂದ 5ನೇ ತರಗತಿಯಲ್ಲಿ ಒಟ್ಟು 14 ವಿದ್ಯಾರ್ಥಿಗಳು ಓದುತ್ತಿದ್ದಾರೆ.
ಕೆಲವು ಮೂಲಭೂತ ಸೌಕರ್ಯಗಳು ಸರ್ಕಾರವು ನೀಡದೇ ಇರುವುದರಿಂದ ನಮ್ಮ ಶಾಲೆ ಮುಚ್ಚಲ್ಪಟ್ಟಿತ್ತು. ಇದಕ್ಕಾಗಿ ಮನಗಂಡು ನೊಂದ ಶಿಕ್ಷಕರು ಮತ್ತು ಪೋಷಕರು ಮತ್ತು SDMC ಸದಸ್ಯರು ಹಾಗೂ ಎಲ್ಲ ಅಭಿಮಾನಿಗಳು ಈ ಶಾಲೆಯನ್ನು ತೆರೆಯುವಲ್ಲಿ ತುಂಬ ಪಾತ್ರವನ್ನು ವಹಿಸಿದರು. ಅದರಲ್ಲಿ ಮುಖ್ಯವಾಗಿ ನಮ್ಮ ನಿವೃತ್ತ ಶಿಕ್ಷಕರಾದಂತಹ ಶರೀಫ್ ಸಾರ್ ಅವರು ಈ ಶಾಲೆಯಲ್ಲಿ ಏನು ಕೊರತೆ ಇದೆ ಅಂತಾರೆ, ಒಂದು ಮಕ್ಕಳಿಗೆ ಆಕರ್ಷಿತವಾದ ಸ್ಥಳ ಇಲ್ಲ, ಆಕರ್ಷಿತವಾದ ಬೆಂಚುಗಳು, ಆಸನಗಳು ಕೊರತೆ ಇದೆ, ಆಮೇಲೆ ಶಿಕ್ಷಕರ ಕೊರತೆ ಇದೆ, ಆಮೇಲೆ ಇನ್ನೊಂದು ಕುಡಿಯುವ ನೀರು, ಮೂಲಭೂತ ಶೌಚಾಲಯ ಅಥವಾ ಯಾವುದೇ ರೀತಿಯ ಸೌಕರ್ಯಗಳಿಲ್ಲ. ಯಾಕೆಂದರೆ ಕನ್ನಡ ಶಾಲೆಯಾದಂತಹ ಪಕ್ಕದಲ್ಲಿ KPC ಅಲ್ಲಿ ಸ್ಥಳಾಂತರಗೊಂಡ ಕಾರಣ ಈ ಶಾಲೆಗೆ ಹೇಳದೆ ಕೇಳದೆ ರೀತಿಯಲ್ಲಿ ಇತ್ತು. ಅದನ್ನು ಮನಗಂಡು ಪೋಷಕರು ಮತ್ತು ಅಭಿಮಾನಿಗಳು, ಊರಿನ ಅಕ್ಕಪಕ್ಕದವರು ಎಲ್ಲರೂ ಸೇರಿಕೊಂಡು ದಾಸಕೊಪ್ಪ, ಮಲಂದೂರು, ಮುಂಬಾಳು, ಎಡೆಹಳ್ಳಿ, ಆನಂದಪುರ, ಆಚಾಪುರದ ಎಲ್ಲ ಗ್ರಾಮದವರು ಬಂದ್ಕೊಂಡು ಈ ಶಾಲೆ ತೆರೆಯುವಲ್ಲಿ ತುಂಬ ಪಾತ್ರ ವಹಿಸಿದ್ದಾರೆ.
ಈ ಸ್ಕೂಲಲ್ಲಿ ನಾವು 1988, 89 ಆ ಬ್ಯಾಚಲ್ಲಿ ಓದಿದ್ವಿ. 1ರಿಂದ 4ನೇ ತರಗತಿವರೆಗೂ ನಾವು ಓದಬೇಕಾದ್ರೆ ಈ ಸ್ಕೂಲಲ್ಲಿ ಕಡಿಮೆ ಅಂದರೂ ಒಂದು 40ರಿಂದ 50 ಮಕ್ಕಳು ಓದ್ತಾ ಇದ್ದೀವಿ. ಆ ಟೈಮಲ್ಲಿ ಟೀಚರ್ಸ್ ಕೂಡ ಒಂದು 4-5 ಜನ ಬರ್ತಿದ್ರು, ಚೆನ್ನಾಗಿದ್ರು. ನಮಗೆ ಒಬ್ರು ಸತ್ತಾರ್ ಹಜರತ್ ಅಂತ ಇದ್ರು, ಒಬ್ರು ಶರೀಫ್ ಅಂತ ಇದ್ರು, ಒಬ್ರು ಗೋಹರ್ ಮೇಡಮ್ ಅಂತ ಇದ್ರು. ಅವರೆಲ್ಲ ಚೆನ್ನಾಗಿ ಪಾಠ ಮಾಡ್ತಿದ್ರು ನಮಗೆ ಅವಾಗೆಲ್ಲ.
ಈಗ ಏನಾಗಿದೆ ಅಂದರೆ, ಬರ್ತಾ ಬರ್ತಾ ಪ್ರೈವೇಟ್ ಸ್ಕೂಲ್ಗಳು ಜಾಸ್ತಿ ಆದಮೇಲೆ ಈ ಸ್ಕೂಲಿಗೆ ಆಸಕ್ತಿ ಸ್ವಲ್ಪ ಕಡಿಮೆ ಆಗಿದೆ. 2020ರ ತನಕನೂ ಈ ಸ್ಕೂಲಲ್ಲಿ ಚೆನ್ನಾಗಿ ನಡೀತಾನೆ ಇತ್ತು. ಪಕ್ಕದಲ್ಲಿ ಒಂದು ಮಿಡ್ಲಿ ಸ್ಕೂಲ್ ಇತ್ತು. ಆ ಮಿಡ್ಲಿ ಸ್ಕೂಲಲ್ಲಿ KPSCಗೆ ಮರ್ಜ್ ಆದಮೇಲೆ ಈ ಸ್ಕೂಲು ಒಂಥರ ತಬ್ಬಲಿ ಆಗಿಬಿಟ್ಟಿದೆ. ಯಾಕಂದರೆ ಆ ಟೈಮಲ್ಲಿ ಕೊರೋನಾ ಬೇರೆ ಬಂತು. ಆ ಟೈಮಲ್ಲಿ ಇಲ್ಲಿ ದಾಖಲಾತಿಗಳ ಸಂಖ್ಯೆ ತುಂಬ ಕಡಿಮೆ ಆದಮೇಲೆ ಈ ಸ್ಕೂಲು ಒಂದು ವರ್ಷ ಕ್ಲೋಸೇ ಆಗಿಬಿಟ್ಟಿತ್ತು. ಮತ್ತು ಈಗ ಇಲ್ಲಿ ಡೆಪ್ಟೇಷನಲ್ಲಿ ಬಂದಿರೋ ಹಬೀಬುಲ್ಲಾ ಸರು ಎಲ್ಲರಿಗೂ ಮನವರಿಕೆ ಮಾಡಿ, ಈ ಸ್ಕೂಲಲ್ಲೇ ಓದಿಸಿ ನಿಮ್ಮ ಮಕ್ಕಳನ್ನು, ನಾವೆಲ್ಲ ಇದ್ದೀವಿ ಅಂತ ಹೇಳಿ ಒಂದು ಧೈರ್ಯ ತುಂಬಿ ಏನೋ ಒಂದು 15ರಿಂದ 20 ಮಕ್ಕಳು ಬರೋ ಥರ ಮಾಡಿದ್ದಾರೆ.
ಒಂದು ವರ್ಷ ಆಗಿದ್ದು ಈ ಕ್ಲೋಸ್ ಮಾಡಿ. ಈ ಶಾಲೆಯನ್ನು ಮತ್ತೆ ಎಲ್ಲರೂ ಶ್ರಮಪಟ್ಟು 19 ಜನರಿಗೆ ನಾವು ಈಗ ಸೇರಿಸಿ 19 ಹುಡುಗರು ಇದ್ದಾರೆ. ಮೂಲಭೂತ ಸೌಲಭ್ಯಗಳ ಕೊರತೆ ಭಾಳ ಇದೆ. ಇದನ್ನು ನಮ್ಮ ಕ್ಷೇತ್ರದ MLA ಅವರು ಇದ್ರ ಬಗ್ಗೆ ಗಮನ ಹರಿಸಬೇಕು. ನಮ್ಮ ಶಿಕ್ಷಣ ಸಚಿವರು ಸಹ ಒಳ್ಳೆಯ ಒಂದು ಯುವ ಶಿಕ್ಷಣ ಸಚಿವರು ಈ ಸಲ ಸಿಕ್ಕಿದ್ದಾರೆ. ಅವರು ಒಳ್ಳೆಯ, ಅವ್ರ ಹಿನ್ನೆಲೆ ಕೂಡ ಭಾಳ ಚೆನ್ನಾಗಿದೆ. ಅವ್ರ ಕಡೆಯಿಂದ ನಾವು ಮುಂದಿನ ಒಂದು ಇದನ್ನು ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಈಗ ನಾವು ಊರಿನವರೆಲ್ಲ ಏನು ಮಾಡಿದ್ದೀವಿ ಅಂದರೆ, ಇಲ್ಲಿ ಮೂಲಭೂತ ಸೌಕರ್ಯಗಳಲ್ಲಿ ಏನಿದೆ ಅದನ್ನೆಲ್ಲ ಗಮನಿಸಿ ಇಲ್ಲಿ SDMC ಅದೇ ಒಂದು ಸಣ್ಣ ಕಮಿಟಿ ಮಾಡಿ ಈ ಸ್ಕೂಲಿಗೆ ಏನೇನು ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸ್ತಾ ಇದ್ದೀವಿ. ಇದ್ರ ಬಗ್ಗೆ ನಾವು ಎಷ್ಟೇ ಮಾಡಿದರೂ ಕೂಡ ಸರ್ಕಾರ ಇದ್ರ ಬಗ್ಗೆ ಜಾಸ್ತಿ ಗಮನ ಹರಿಸಬೇಕು. ಇಲ್ಲಿ ಟೀಚರ್ಸ್ ಯಾರೂ ಇಲ್ಲ, ನೋಡಿದ್ರಲ್ಲ ಈಗ ನೀವು, 2 ಟೀಚರ್ಸ್ ಇದ್ದಾರೆ. ಅದ್ರಲ್ಲೊಬ್ರು ಡೆಪ್ರೆಷನ್ ಬರ್ತಿರೋದು, ಅದು ವಾರಕ್ಕೆ 3 ದಿನ ಮಾತ್ರ. ಇದು ಏನೇನು ಮಕ್ಕಳಿಗೆ ಸಾಕಾಗ್ತಾ ಇಲ್ಲ. ಮತ್ತೆ ಬೇರೆ ಪೋಷಕರೆಲ್ಲ ಹೇಗೆ ಸೇರ್ಸಕ್ಕೆ ಸಾಧ್ಯ ಈ ಥರ ಎಲ್ಲ ಇದ್ರೆ? ಅಂದರೆ ಇದು ಅಲ್ಪಸಂಖ್ಯಾತರ ಸ್ಕೂಲು ಮತ್ತು ಉರ್ದು ಸ್ಕೂಲು, ತುಂಬ ಹಳೆಯ ಸ್ಕೂಲು. ಇದನ್ನು ಇಂಪ್ರೂವ್ಮೆಂಟ್ ಆಗಬೇಕಂದ್ರೆ ನಮ್ಮ ಊರಿನ ಮುಸಲ್ಮಾನ್ ಬಾಂಧವರು ಕೂಡ ಇದಕ್ಕೆ ಸ್ವಲ್ಪ ಜಾಸ್ತಿ ಸಹಕಾರನೇ ನೀಡಬೇಕಾಗಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ತುಂಬ ಜನ ಇದ್ದಾರೆ ಈ ಒಂದು ಸುತ್ತಮುತ್ತಲಿನ ಪ್ರದೇಶದಲ್ಲಿ. ಇಲ್ಲಿಂದ ಬೇರೆ ಕಡೆ ಹೋಗಬೇಕು ಅಂದ್ರೂ ಕಷ್ಟ ಆಗುತ್ತೆ ಓದೋದಕ್ಕೆ. ಆ ಥರದ ಒಂದು ಪರಿಸ್ಥಿತಿಯಲ್ಲಿರುವಂಥ ಈ ಶಾಲೆಗೆ ಸರ್ಕಾರ ಗಮನ ಹರಿಸಲೇಬೇಕು. ಈ ಶಾಲೆಗೆ ಸರ್ಕಾರದಿಂದ ಒಂದು ಇಂಗ್ಲೀಷ್ ಟೀಚರ್ನ ಕೊಡಬೇಕು. ಈಗ ಆಲ್ರೆಡಿ SDMC ಅವರ ಸಹಾಯದಲ್ಲಿ ಒಬ್ಬ ಒಂದು ಟೀಚರ್ಸ್ನ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಡೆಸ್ಕ್ ಆಗಿರ್ಬೋದು, ಇಲ್ಲಿ ಕೂರೋ ವ್ಯವಸ್ಥೆ, ಹಾಗೆ ಟೀಚಿಂಗ್ ಮೆಟೀರಿಯಲ್ಸು ಎಲ್ಲನೂ ಸಹ ಒಂದು ಉನ್ನತ ಮಟ್ಟದಲ್ಲಿ ಇರೋ ಹಾಗೆ, ಮಕ್ಕಳಿಗೆ ಸಿಗೋ ಹಾಗೆ ಮಾಡುವಂಥ ಒಂದು ವ್ಯವಸ್ಥೆ ನಮ್ಮ ಒಂದು SDMC ಅವರಿಂದ ಆಗ್ತಾ ಇದೆ, ಊರಿನ ಜನರ ಸಹಕಾರದಿಂದ ಆಗ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬರು ಈ ಶಾಲೆಗೆ ತಮ್ಮ ಮಕ್ಕಳನ್ನ ಸೇರಿಸಿ ತಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸನ ನಿಜವಾಗ್ಲೂ ನೀವು ಅವರ ಒಂದು ಒಳ್ಳೆಯ ರೀತಿಯ ವಿದ್ಯಾಭ್ಯಾಸನ ನೀವು ಖಂಡಿತ ನೋಡ್ತೀರಾ ಅಂತ ನಾನು ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಶಾಲೆಯಲ್ಲಿ ಸರಿಯಾದ ಶೌಚಾಲಯ ವ್ಯವಸ್ಥೆ ಇಲ್ಲ. ಶಾಲೆ ಆವರಣದಲ್ಲಿರುವ ಬಾವಿಯ ನೀರನ್ನೇ ಕುಡಿಯಲು ಬಳಸಲಾಗ್ತಾ ಇದೆ. ವಿದ್ಯುತ್ ಬಿಲ್ ಪಾವತಿಯಾಗದ ಕಾರಣ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಲಾಗಿದೆ. ಸಂಜೆ ಆಗ್ತಾ ಇದ್ದಂತೆ ಶಾಲೆ ಕುಡುಕರ ತಾಣವಾಗಿ ಬದಲಾಗತ್ತೆ. 5 ತರಗತಿಗಳಿಗೂ ಕೇವಲ 2 ಶಿಕ್ಷಕರಿದ್ದು ಎಲ್ಲಾ ವಿಷಯಗಳನ್ನ ಅವರೇ ಬೋಧನೆ ಮಾಡ್ತಿದ್ದಾರೆ ಅಂತ ದೂರುತ್ತಾರೆ ಪೋಷಕರು.
ಟೀಚರ್ಸ್.
ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹಾಗೂ ಸಾಗರ ಕ್ಷೇತ್ರದ ಶಾಸಕ ಗೋಪಾಲ್ ಕೃಷ್ಣ ಬೇಳೂರು ಈ ಐತಿಹಾಸಿಕ ಶಾಲೆಗೆ ಭೇಟಿ ಕೊಟ್ಟು ಸಮಸ್ಯೆ ಬಗೆಹರಿಸಬೇಕು ಅನ್ನೋದು ಶಿಕ್ಷಣ ಪ್ರೇಮಿಗಳ ಆಗ್ರಹವಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.